ಬಂಟ್ವಾಳದಲ್ಲಿ ರೆಸಿಡೆನ್ಸಿ ಮುಂಭಾಗದಲ್ಲಿ ನಿಲ್ಲಿಸಲಾಗಿದ್ದ ಬೈಕ್ ಒಂದು ಕಳವಾದ ಘಟನೆ ನಡೆದಿದ್ದು, ಕಳವು ಮಾಡುವ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನರಿಕಂಬು ಗ್ರಾಮದ ರಥಬೀದಿಯಲ್ಲಿರುವ ರೆಸಿಡೆನ್ಸಿ ಒಂದರ ಮುಂಭಾಗದಲ್ಲಿ ನಿಲ್ಲಿಸಲಾಗಿದ್ದ ಬೈಕ್ ಒಂದನ್ನು ಜನವರಿ 26ರಂದು ಆದಿತ್ಯವಾರ ರಾತ್ರಿ ವೇಳೆ ಕಳವು ಮಾಡಲಾಗಿದೆ. ಮೆಸ್ಕಾಂ ಉದ್ಯೋಗಿ ಆನಂದ ಎಂಬುವರು ನರಿಕೊಂಬು ರಥಬೀದಿಯಲ್ಲಿರುವ ರೆಸಿಡೆನ್ಸಿ ಒಂದರಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದು, ಕೆಲಸ ಮುಗಿಸಿ ಸಂಜೆ ವೇಳೆ ರಸ್ತೆಗೆ ತಾಗಿಕೊಂಡಿರುವ ಮನೆಯ ಮುಂಭಾಗದಲ್ಲಿ ಬೈಕ್ ನಿಲ್ಲಿಸಿದ್ದರು. ಪ್ರತಿದಿನ ಆತ ಅಲ್ಲಿಯೇ ಬೈಕನ್ನು ನಿಲ್ಲಿಸ್ತಾ ಇದ್ದು, ನಿನ್ನೆ ಕೂಡ ಅದೇ ಜಾಗದಲ್ಲಿ ಬೈಕ್ ನಿಲ್ಲಿಸಿ ಹೋಗಿದ್ದರು. ರಾತ್ರಿ ವೇಳೆ ಕೈಯಲ್ಲಿ ಲೈಟರ್ ಒಂದನ್ನು ಹಿಡಿದುಕೊಂಡು ಬರುವ ವ್ಯಕ್ತಿಯೊಬ್ಬ ನಿಲ್ಲಿಸಿದ ಬೈಕನ್ನು ಕಳವು ಮಾಡುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.